ಇದು ಯಾಕೆ ಚರ್ಚೆ ಆಗ್ತಾ ಇದೆ ಅಂದರೆ, ನಾಗರಿಕ ಜಗತ್ತು ಎಚ್ಚೆತ್ಕೊಂಡಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಹಿಂದೆ ಒಬ್ಬ ಹೆಣ್ಮಗಳು ಈ ಥರ ಏನಾದರೂ ಆಗಿ ಸತ್ತರೆ ಒಂದು ನಾಯಿನೋ ನರಿನೋ ಸಾಯ್ತು ಬಿಡು ಅನ್ನೋ ರೀತಿಯಲ್ಲಿ ಅವ್ರನ್ನ ಮುಚ್ಚಾಕ್ತಾ ಇದ್ರು. ಈಗಲೂ ಮುಚ್ಚಾಕುವಂಥ ಪ್ರಸಂಗ ಇದೆ, ಆದರೆ ಚರ್ಚೆ ಆಗುವಂಥ ಒಂದು ಜಾಗೃತ ಮನಸ್ಸುಗಳು ಹೆಚ್ಚಾಗಿದ್ದಾವೆ. ಸೌಜನ್ಯ ಪ್ರಕರಣ ಇವತ್ತು ಚರ್ಚೆಗೆ ಬಂದಿರುವಂಥದ್ದು ನಾಗರಿಕ ಜಗತ್ತಿನ ಎಚ್ಚರಿಕೆ ಅಂತ ನಾನು ಭಾವಿಸ್ತೇನೆ. ಅದು ಪ್ರಜಾಸತ್ತಾತ್ಮಕ ಈ ಒಂದು ಸಂದರ್ಭಕ್ಕೆ ತುಂಬ ವಿರುದ್ಧವಾದದ್ದು. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಈ ಒಂದು ಸಂವಿಧಾನ ಏನಿದೆ, ಅದು ಮನುವಾದವನ್ನು ಮೆಟ್ಟಿ ನಿಂತು ಮಹಿಳೆಗೆ, ಪುರುಷನಿಗೆ, ಇಡೀ ಜಗತ್ತಿಗೇನೆ, ಇಡೀ ದೇಶಕ್ಕೇನೆ ಒಂದು ನ್ಯಾಯ ಕೊಡುವಂಥ ಒಂದು ಒಳ್ಳೆಯ ವ್ಯವಸ್ಥೆ. ಅಂಥ ವ್ಯವಸ್ಥೆಯನ್ನು ಕೂಡ ದಮನ ಮಾಡಿ ಇವರು ತಮ್ಮ ಇದಕ್ಕೋಸ್ಕರ ಮುಚ್ಚಾಕ್ತಾರಲ್ಲ, ಇದು ಧಾರ್ಮಿಕವಾದಂಥ ಮಬ್ಬು ಮೌಢ್ಯ ಜನಗಳಲ್ಲಿರೋದಕ್ಕೆ ಇದೊಂದು ಸಾಕ್ಷಿ. ಅನ್ಯಾಯವನ್ನು ಮುಚ್ಚಿ ಯಾರು ಹೇಳ್ತಾರೋ ನೀನು ಹೇಳಬಾರ್ದು, ನೀನು ಹೇಳಿರೋ ತಪ್ಪು ಅನ್ನೋವಂಥ ಧಾರ್ಷ್ಟ್ಯ ತೋರಿಸ್ತಾರಲ್ಲ, ಅದಕ್ಕೆ ಕಾರಣ ಮೂಢನಂಬಿಕೆ, ಜನಗಳ ಮೂಢನಂಬಿಕೆ.
ಯಾವ್ದಾದ್ರು ಒಂದು ವಿಚಾರದಲ್ಲಿ ಒಂದು ಪ್ರಕರಣದ ಬಗ್ಗೆ ಧ್ವನಿ ಎತ್ತಿದ್ರೆ ಆತನಲ್ಲೂ ಜಾತಿ ಧರ್ಮವನ್ನು ಹುಡುಕೋದು ಎಷ್ಟು ಮಟ್ಟಿಗೆ?
ನೋಡಿ, ಇಲ್ಲಿ ಇದು ಜಾತ್ಯತೀತ ದೇಶ. ಜಾತ್ಯತೀತ ದೇಶದಲ್ಲಿ ನಮಗೆ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಅವನು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಫಾರ್ಸಿ ಯಾರೇ ಆಗಿರ್ಬೋದು, ಒಂದು ಹೆಣ್ಣಿನ ಮೇಲೆ ಅಥವಾ ಯಾರ ಮೇಲೆ ಒಂದು ಅನ್ಯಾಯ ಆದಾಗ ಅದಕ್ಕೆ ಅವನು ಧ್ವನಿ ಎತ್ತುವಂಥದ್ದು, ಅವನು ಮನುಷ್ಯನಾಗಿ ಎತ್ತಾನೆ, ಭಾರತದ ಪ್ರಜೆಯಾಗಿ ಎತ್ತಾನೆ. ಅವನಿಗೆ ನೀನು ಇಂಥ ಜಾತಿಯವನು ನೀನು ಹೇಳೋಕೆ ಹಕ್ಕಿಲ್ಲ ಅನ್ನೋದು ಅತ್ಯಂತ ಧೂರ್ತತನ, ಮೂರ್ಖತನನೂ ಅನ್ನಲ್ಲ ನಾನು, ಅತ್ಯಂತ ಧೂರ್ತತನದ ಮಾತಾಗುತ್ತೆ. ಸಮೀರ್ ಒಬ್ಬ ನಿಜವಾದ ನಾಗರಿಕ, ಈ ಸಂವಿಧಾನಕ್ಕೆ ಗೌರವವನ್ನು ಕೊಡ್ತಾ ಇರುವಂಥ ಮನುಷ್ಯ, ನ್ಯಾಯಕ್ಕಾಗಿ ಹೋರಾಡ್ತಿರುವಂಥ ಮನುಷ್ಯ. ಅವನಿಗೆ ಪ್ರಜೆಗಳೆಲ್ಲರೂ ಕೂಡ ನಾವು ಸಾಥ್ ಕೊಡಬೇಕು. ಯಾರು ಪ್ರಾರಂಭದಲ್ಲಿ ತನಿಖೆ ಮಾಡಿದ್ರೋ ಅವ್ರು ಇವತ್ತು ಮುಚ್ಚಾಕಕ್ಕೆ ನೋಡ್ತಿರೋ ಅಂಥವರಿಗೆ ಮಬ್ಬು ಇದಕ್ಕೆ ಒಳಪಡಿಸ್ಬೇಕು. ಅದೇನು ಮಂಪರು ಪರೀಕ್ಷೆಗೆ ಒಳಪಡಿಸಿದರೆ ಬಹುಶಃ ಸತ್ಯ ಹೊರಗೆ ಬರುತ್ತೆ. ಆಗ ಯಾರ್ಯಾರು ಈ ದ್ರೋಹ ಮಾಡಿದಾರೋ ಅಂಥ ದ್ರೋಹಿಗಳು ಸಿಗ್ಬಹುದು. ಯಾಕೆಂದರೆ ಮುಚ್ಚಾಕಿದ್ದಾರೆ, ಏನೇನು ಮಾಡ್ಬೋದೆಲ್ಲ ಮುಚ್ಚಾಕಿದ್ದಾರೆ. ಆದರೆ ಸಮೀರ್ನಂಥ ಈ ವ್ಯಕ್ತಿ ಇವತ್ತೇನು ಓಪನ್ ಮಾಡಿದ್ದಾರೆ, ಅವರಿಗೆ ಎಲ್ಲರೂ ಕೂಡ ಬೆಂಬಲ ಕೊಡಬೇಕಾಗುತ್ತೆ.